ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾಳೆ ಅಂದರೆ ಜ್ಯೇಷ್ಠ ಮಾಸದ ಹುಣ್ಣಿಮೆ ಇದೆ. ಹಾಗಾಗಿ ಪ್ರತಿ ವರ್ಷ ಜ್ಯೇಷ್ಠ ಮಾಸದ ಹುಣ್ಣಿಮೆ ತಿಥಿಯಂದು ವಟಪೂರ್ಣಿಮಾ ಅಂತ ಕರೆಯಲ್ಪಡುವಂತಹ ವಟಸಾವಿತ್ರಿ ವ್ರತವನ್ನು ಆಚರಿಸಲಾಗುತ್ತೆ. ಈ ದಿನ ಮಹಿಳೆಯರು ತನ್ನ ಪತಿಯ ದೀರ್ಘಾಯುಷ್ಯಕ್ಕಾಗಿ ಮತ್ತು ದೇವರ ಆಶೀರ್ವಾದಕ್ಕಾಗಿ ಪೂಜೆ ಹಾಗೂ ಉಪವಾಸ ವ್ರತವನ್ನು ಮಾಡ್ತಾರೆ. ಈ ವ್ರತವನ್ನು ಹೆಚ್ಚಾಗಿ ಆಯಾ ಕುಟುಂಬದ ಒಂದು ವಿವಾಹಿತ ಸ್ತ್ರೀಯರು, ಯಾರು ಮದುವೆಯನ್ನು ಆಗಿರ್ತಾರೆ, ಮುತ್ತೈದೆಯರು ಈ ವ್ರತವನ್ನು ಆಚರಣೆಯನ್ನು ಮಾಡ್ತಾರೆ. ಈ ದಿನವನ್ನು ವಿವಾಹಿತ ಮಹಿಳೆಯರಿಗೆ ಅಂತಾನೆ, ಅಂದರೆ ಮದುವೆಯಾದಂತಹ ಮಹಿಳೆಯರಿಗೆ ವರ್ಷದಲ್ಲಿ ಬರುವಂತಹ ಅತ್ಯಂತ ಮಂಗಳಕರ ದಿನ ಅಂತಲೇ ಹೇಳಬಹುದು. ಹಾಗಾಗಿ ಈ ಒಂದು 2024ರ ವಟಪೂರ್ಣಿಮಾ ಅಥವಾ ವಟಸಾವಿತ್ರಿ ವ್ರತದಂಥ ಕುರಿತಾದಂತಹ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಹಾಗಾಗಿ ಹುಣ್ಣಿಮೆ ತಿಥಿ ಯಾವಾಗ, ಹೇಗೆ ಒಂದು ಪೂಜೆಯನ್ನು ಮಾಡ್ಕೊಳ್ಬೇಕು, ಹಾಗೆ ಸರಳವಾಗಿ ಯಾವ ಮಂತ್ರವನ್ನು ಪಠಣೆ ಮಾಡಬೇಕು, ಹಾಗೆ ಪತಿಯ ಆರೋಗ್ಯವನ್ನು, ಒಂದು ಪತಿಯ ಆಯುಷ್ಯವನ್ನು, ದೀರ್ಘಾಯುಷ್ಯಕ್ಕಾಗಿ ನಾವು ಯಾವ ರೀತಿ ಒಂದು ಸರಳವಾಗಿ ಮಂತ್ರವನ್ನು ಹೇಳಬೇಕು, ಎಲ್ಲದರ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಹಾಗಾಗಿ ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ನಾವು ವಟಪೂರ್ಣಿಮಾ ಅಥವಾ ವಟಸಾವಿತ್ರಿ ವ್ರತದ ಒಂದು ಸಮಯ ಏನು, ಹಾಗೆ ದಿನಾಂಕ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದಲ್ಲಿ ಅಂದರೆ ಈ ವರ್ಷ 2024ರ ಜೂನ್ 21ರಂದು ಅಂದರೆ ಶುಕ್ರವಾರ ಬೆಳಗ್ಗೆ 7:31ರಿಂದ ಈ ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಹಾಗೆ 2024ರ ಜೂನ್ 22ರಂದು ಬೆಳಗ್ಗೆ 6:37ಕ್ಕೆ ಮುಕ್ತಾಯಗೊಳ್ಳುತ್ತದೆ. ಹಾಗಾಗಿ ನಾವು ಇದನ್ನು ಗಮನದಲ್ಲಿಟ್ಕೊಂಡು ಈ ವರ್ಷ ವಟಸಾವಿತ್ರಿ ಒಂದು ಪೂರ್ಣಿಮಾ ವ್ರತವನ್ನು ಅಥವಾ ಒಂದು ವಟಸಾವಿತ್ರಿ ವ್ರತವನ್ನು ಜೂನ್ 21ರಂದು ಆಚರಣೆಯನ್ನು ಮಾಡಬೇಕು. ಇನ್ನು ಪೂಜಾ ಸಮಯವೇ ನಿರ್ದಿಷ್ಟವಾಗಿ ಅಂತ ಹೇಳೋದಾದರೆ ಬೆಳಗ್ಗೆ 7:30 ಮೇಲೆ ನೀವು ಪೂಜೆಯನ್ನು ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಯಾಕಂದರೆ ಹುಣ್ಣಿಮೆ ತಿಥಿ ಪ್ರಾರಂಭ ಆಗೋದೇ 7:31ರಿಂದ ಬೆಳಗ್ಗೆ. ಹಾಗಾಗಿ 7:31ರ ನಂತರ ನೀವು ಪೂಜೆಯನ್ನು ಮಾಡ್ಕೊಳ್ಬೇಕು. ಯಾಕಂದರೆ ಹುಣ್ಣಿಮೆ ತಿಥಿ ಇಲ್ಲದೇ ಪೂಜೆ ಮಾಡಿದ್ರೆ ಅದರ ಫಲ ನಮಗೆ ಸಿಗೋಲ್ಲ. ಹಾಗಾಗಿ ಹುಣ್ಣಿಮೆ ತಿಥಿ ಇದ್ದಾಗ ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಇನ್ನು ಸರಳವಾಗಿ ಹೇಗೆ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ನೋಡಿದ್ರೆ, ಕೆಲವೊಬ್ಬರ ಮನೆಯಲ್ಲಿ ಒಂದು ಪದ್ಧತಿಯ ಅನುಸಾರವಾಗಿ ಪೂಜೆಯನ್ನು ಮಾಡಲಾಗುತ್ತೆ. ಹಾಗೆ ಕೆಲವರು ಇದನ್ನು ಅಂದರೆ ತ್ರಯೋದಶಿಯಿಂದನೇ ಒಂದು ಉಪವಾಸವನ್ನು ಇದ್ದು ಪೂಜೆಯನ್ನು ಕೂಡ ಮಾಡ್ತಾರೆ. ಕೆಲವೊಬ್ಬರು ಹುಣ್ಣಿಮೆ ತಿಥಿಯಂದು ಮಾತ್ರ ಒಂದು ಪೂಜೆಯನ್ನು ಮಾಡ್ತಾರೆ. ಹಾಗಾಗಿ ನೀವು ಸರಳವಾಗಿ ಪದ್ಧತಿ ಇರಲಿ ಇಲ್ಲದೇ ಇರಲಿ, ನೀವು ಸರಳವಾಗಿ ಪೂಜೆಯನ್ನು ಹೇಗೆ ಮಾಡ್ಕೊಳ್ಬೇಕು ಅಂತಂದರೆ, ಮೊದಲನೇದಾಗಿ ಒಂದು ಆಲದ ಮರಕ್ಕೆ ಪ್ರಾರ್ಥನೆ ಸಲ್ಲಿಸೋದು ಈ ವಟಸಾವಿತ್ರಿ ವ್ರತದ ಒಂದು ಬಹಳ ಮಹತ್ವವಾದ ಅಥವಾ ಒಂದು ವಿಶೇಷವಾದ ಒಂದು ಪ್ರಾರ್ಥನೆ ಅಂತಲೇ ಹೇಳ್ಬೋದು. ಹಾಗಾಗಿ ಆಲದ ಮರಕ್ಕೆ ನೀವು ಅವತ್ತಿನ ದಿನ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಹಾಗೆ ಮರದ ಸುತ್ತಲೂ ಒಂದು ಕುಂಕುಮ, ಅರಿಶಿನ ಕುಂಕುಮವನ್ನು ಹಚ್ಚಿ ಮತ್ತು ಮರದ ಕಾಂಡದ ಸುತ್ತಲೂ ಒಂದು ಹಳದಿ ಅಥವಾ ಕೆಂಪು ಬಣ್ಣದ ಒಂದು ಪವಿತ್ರ ದಾರ ಬರುತ್ತಲ್ಲ, ಇದನ್ನು 7 ಸುತ್ತು ಇದನ್ನು ಸುತ್ತಬೇಕು. ಹಾಗೆ ಇನ್ನು ಮದುವೆ ಆಗಿಲ್ಲದೆ ಇರುವಂತಹ ಹುಡುಗಿಯರಿದ್ದರೆ ಮದುವೆಗೆ ಒಂದು ಉತ್ತಮವಾದ ಒಂದು ಬಯಸಿದಂಥ ವರವನ್ನು ಪತಿಯಾಗಿ ಪಡಬೇಕು ಅಂತ ಆಸೆ ಇದ್ದರೆ ಅವರು ಕೂಡ ಅಷ್ಟೇ ಹಳದಿ ಬಣ್ಣದ ಸೀರೆಯನ್ನುಟ್ಟು 7 ಬಾರಿ ಈ ದಾರವನ್ನು ಸುತ್ತಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ನಂತರ ನೀವು ಆ ಆಲದ ಮರಕ್ಕೆ ಅದರಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ಅಂದರೆ ತ್ರಿಮೂರ್ತಿಗಳು ವಾಸವಿರ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಯಾರು ಮದುವೆಗೆ ಒಂದು ಬಯಸಿದಂಥ ಉತ್ತಮ ಪತಿ ಸಿಗಬೇಕು ಅಂತ ಬಯಸ್ತಾರೆ, ಅಥವಾ ಒಂದು ಮದುವೆ ಆಗಿರುವವರು ಯಾರು ಒಂದು ಗಂಡನ ದೀರ್ಘಾಯುಷ್ಯಕ್ಕಾಗಿ ಒಂದು ಪ್ರಾರ್ಥನೆಯನ್ನು ಮಾಡ್ತಾರೆ, ಅವರು ಆಲದ ಮರದ ಕೆಳಗೆ ತುಪ್ಪದ ದೀಪವನ್ನು ಹಚ್ಚಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅದರಲ್ಲೂ ಯಮದೇವರಿಗೆ ಹಾಗೆ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಜೊತೆಗೆ ಸಾವಿತ್ರಿಗೂ ಕೂಡ ನೆನೆದು ಪೂಜೆಯನ್ನು ಮಾಡಿಕೊಳ್ಬೇಕು. ಪೂಜೆಗೆ ಮಾವಿನ ಹಣ್ಣು ಬಹಳ ಮುಖ್ಯ ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವು ತಾಂಬೂಲದ ರೂಪದಲ್ಲಿ ಎಲೆ, ಅಡಿಕೆ ಹಾಗೆ ಒಂದು ದಕ್ಷಿಣೆಯನ್ನು ಇಟ್ಟು ಮಾವಿನ ಹಣ್ಣನ್ನು ಕೂಡ ಒಂದು ತಾಂಬೂಲವಾಗಿ ನೀವು ಆಲದ ಮರದ ಕೆಳಗೆ ಅಥವಾ ಒಂದು ಸಾವಿತ್ರಿಯನ್ನು ನೆನೆದು ನೀವು ದೇವರಿಗೆ ಒಂದು ತಾಂಬೂಲವನ್ನು ಸಮರ್ಪಣೆಯನ್ನು ಮಾಡಬೇಕು. ನಂತರ ಅಲ್ಲಿ ಒಂದು ಸಿಗುವಂತಹ ಅಥವಾ ಅಲ್ಲಿ ಪೂಜೆಗೆ ಬಂದಿರುವಂತಹ ಮುತ್ತೈದರಿಗೆ ಆಗಿರಬಹುದು, ಫಲತಾಂಬೂಲಕ್ಕೆ ನೀವು ಮಾವಿನ ಹಣ್ಣನ್ನು ಇಟ್ಟು ಒಂದು ತಾಂಬೂಲವನ್ನು ಕೊಟ್ಟರೆ ಅತ್ಯುತ್ತಮ ಒಂದು ಪೂಜೆಯ ಫಲ ನಿಮಗೆ ಸಿಗುತ್ತೆ ಅಂತಲೇ ಹೇಳಬಹುದು. ಇನ್ನು ಸರಳವಾಗಿ ಪೂಜೆಯನ್ನೆಲ್ಲ ಮಾಡಿಕೊಂಡು ನೀವು ವಟಸಾವಿತ್ರಿ ಒಂದು ಶ್ಲೋಕ ಇದೆ, ಇದು ಬಹಳ ಸಣ್ಣದಾದ ಒಂದು ಶ್ಲೋಕ, ವಟಸಾವಿತ್ರಿ ಮಂತ್ರ. ಇದನ್ನು ನೀವು 3 ಬಾರಿ ಆಲದ ಮರದ ಕೆಳಗೆ ಕುಳಿತುಕೊಂಡು ಹೇಳ್ಕೊಳ್ಬೇಕು. ಅಥವಾ ನೀವು ಮನೆಯಲ್ಲೇ ಆಲದ ಮರದ ಚಿತ್ರವನ್ನು ಬಿಟ್ಟು ಒಂದು ತುಪ್ಪದ ದೀಪವನ್ನು ಹಚ್ಚಿ ಕೂಡ ಹೇಳ್ಕೊಳ್ಬಹುದು. ಜಗತ್ಪೂಜೋ ಜಗನ್ಮಾತಃ ಸಾವಿತ್ರಿ ಪತಿ ದೈವತೆ ಪತ್ಯಾ ಸಹ ಅವಿಯೋಗಂ ಮೇ ವಟಸ್ಥೇ ಕುರುತೇ ನಮಃ. ಈ ಮಂತ್ರವನ್ನು ಹೇಳ್ಕೊಳ್ಬೇಕು. ನನ್ನ ಮುಂದಿನ ವಿಡಿಯೋದಲ್ಲಿ ವ್ರತಕಥೆಯನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.